ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಬೇಕಾದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಭಗವಂತನ ಧ್ಯಾನ. ಜಪ ಅಂತ ಹೇಳ್ತಾರೆ. ಜಪ ಅಂದ್ರೆ ಜ ಅಂತಂದ್ರೆ ಜಡತ್ವವನ್ನ, ಪ ಅಂದ್ರೆ ಪರಿಹಾರ ಮಾಡುವಂಥದ್ದು. ಹಾಗೆ ಜನನ ಮರಣದ ಒಂದು ಬೇರನ್ನ ಕಿತ್ತು ಹಾಕುವಂಥದ್ದು, ಜನನ ಮರಣಗಳ ಬೇರಿನಿಂದ ಪಾರು ಮಾಡುವಂಥದ್ದನ್ನ ಜಪ ಅಂತ ಹೇಳಿ ಕರೀತಾರೆ. ಹಾಗೆ ಬಹಳ ಮುಖ್ಯವಾಗಿ ಒಂದು ವಿಚಾರ ಹೇಳ್ತೀನಿ, ಒಂದು ಎಕ್ಸಾಂಪಲ್ ಕೊಟ್ಕೊಂಡು ಹೇಳ್ತೀನಿ. ನಾಯಿಗಳಿರುತ್ತೆ. ನಾಯಿಗಳಿಗೆ ಬೆಲ್ಟ್ ಹಾಕಿದ್ರೆ ಇದು ಯಾರ್ದೋ ಮನೆಗೆ ಸೇರಿರುವಂತ ನಾಯಿ ಅಂತ ಹೇಳ್ತಾರೆ. ಹಾಗೆ ಬೆಲ್ಟ್ ಇಲ್ದಿರ ಇದ್ರೆ ನಾಯಿ ಎಲ್ಲಂದ್ರಲ್ಲೇ ಓಡಾಡ್ತಾ ಇರುತ್ತೆ. ಈ ಬೆಲ್ಟ್ ಹಾಕಿರೋ ನಾಯಿ ಓನರ್ ಹತ್ರ ಯಾವಾಗ್ಲೂ ಇರುತ್ತೆ. ಆ ಯಜಮಾನ ಅಥವಾ ಯಜಮಾನಿ ಆ ನಾಯಿಗೆ ಬೇಕು ಬೇಡ ಎಲ್ಲವನ್ನೂ ಕೂಡ ನೋಡ್ಕೊಳ್ತಾ ಇರುತ್ತೆ. ಆದ್ರೆ ಬೆಲ್ಟ್ ಹಾಕಿಲ್ದಿರ ಬೀದಿಯಲ್ಲಿರುವಂತಹ ನಾಯಿಗಳಿಗೆ ಆಹಾರಕ್ಕಾಗಿ ಕಿತ್ತಾಡ್ಬೇಕಾಗತ್ತೆ, ಓಡಾಡ್ಬೇಕಾಗತ್ತೆ, ಒದ್ದಾಡ್ಬೇಕಾಗತ್ತೆ. ಹೇಗೋ ಹಾಗೆ ಭಗವಂತನ ಜಪ ಮಾಡೋದಕ್ಕಾಗಿ ಒಂದು ಮಾಲೆಯನ್ನ ಹಾಕೊಂಡ್ರೆ ಕತ್ತಲ್ಲಿ ಅದು ಭಗವಂತನಿಗೆ ನಾವು ಸದಾ ಕಾಲ ಸರೆಂಡರ್ ಆಗಿದ್ದೀವಿ ಅನ್ನೋ ರೀತಿಯಲ್ಲಿ ಅರ್ಥ. ಹಾಗೆ ಜಪಮಾಲೆ ಇಲ್ಲ, ಕೊರಳಲ್ಲಿ ಮಾಂಗಲ್ಯ ಇಲ್ಲ, ಸರ ಇಲ್ಲ, ಏನೂ ಇಲ್ಲ, ನಮ್ಮ ಪಾಡಿಗೆ ನಾವು ಓಡಾಡ್ತಾ ಇದ್ದೀವಿ ಅಂತಂದ್ರೆ ಅವಾಗ ಯಾವುದೇ ವಿಧವಾದ ನೆಗೆಟಿವ್ ಎನರ್ಜಿಗಳು ನಮಗೆ ಬಂದು ಕಾಡಬಹುದು. ನಮ್ಮ ಜೀವನದ ಗುರಿ ಏನು ಎತ್ತ ಅನ್ನೋದೇ ಗೊತ್ತಿಲ್ದಿರ ಓಡಾಡ್ತಾ ಇರಬೇಕಾದಂತಹ ಒಂದು ಪರಿಸ್ಥಿತಿ ಬಂದೊದಗಬಹುದು. ಯಾಕಂದ್ರೆ ಸಾಕಷ್ಟು ಬೀದಿ ನಾಯಿಗಳನ್ನ ನಾವು ನೋಡಿದ ಹಾಗೆ ಪಾಪ ಅದಕ್ಕೆ ಆಹಾರ ಕೊಡೋದಕ್ಕೆ ಈಗ ಎಲ್ಲರೂ ಕೊಡ್ತಾರೆ, ಯಾವುದೋ ನಾಯಿ ಅಳ್ತಾ ಇದೆ ಅಂತ ಹಾಕ್ತಾರೆ. ಆದ್ರೆ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಕೃಷ್ಣ ಪರಮಾತ್ಮ ಹೇಳಿರೋ ಹಾಗೆ ನಾವು ಅನನ್ಯವಾಗಿ ಈ ರೀತಿಯಾದ ಜಪ ತಪಗಳನ್ನ ಮಾಡ್ತಾ ಇದ್ರೆ ನಮ್ಮ ಸಂಕಷ್ಟಗಳನ್ನೆಲ್ಲವನ್ನು ಕೂಡ ಅವನೇ ನಿವಾರಣೆ ಮಾಡ್ತಾ ಇರ್ತಾನೆ. ಕಾಲ ಕಾಲಕ್ಕೆ ನಮ್ಗೆ ಏನ್ ಬೇಕೋ, ಹಣ ಬೇಕಾ, ಊಟ ಬೇಕಾ, ಸ್ನೇಹಿತರು ಬೇಕಾ, ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಒದಗಿಸ್ಕೊಡ್ತಾ ಬರ್ತಾ ಇರ್ತಾನೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಅದರಿಂದ ನಿಮ್ಮ ಮನಸ್ಸಿಗೆ ಕ್ಲೇಶವಾಯ್ತಾ, ಮನಸ್ಸಿಗೆ ನೋವಾಯ್ತಾ, ನಾವೇನ್ ಮಾಡ್ತೀವಿ, ನಮ್ಮ ನೋವನ್ನ ಇಲ್ಲ ಮನೆಯಲ್ಲಿ ಗಂಡ ಹೆಂಡತಿ ಇದ್ರೆ ಜಗಳ ಆಡೋದ್ರ ಮುಖಾಂತರ ಪರಿಹಾರ ಮಾಡ್ಕೊಳ್ತೀವಿ. ಹೆಂಗಂದ್ರಂಗೆ ಮಾತುಗಳಾಡ್ ಕೇಳ್ಕೊಂಡು ಆಚೆ ಬಂದ್ಬಿಟ್ಟಿರ್ತೀವಿ. ಯಾಕ್ರಿ ಒಂಥರ ಇದೆ, ಬಾಯಿ ಮುಚ್ಕೊಂಡು ಹೋಗು. ನಮ್ಮ ಫ್ರಸ್ಟ್ರೇಷನ್ ಅನ್ನ ಆಚೆಗೆ ಹಾಕೋದಕ್ಕೆ ನಮ್ಮ ಜೊತೆಯಲ್ಲಿರೋರ್ ಸಂಗಡ ಜಗಳ ಆಡ್ತೀವಿ. ಇದರಿಂದ ನಮ್ಮ ಮನೆಯಲ್ಲಿ ಅನೇಕ ವಿಧವಾದ ಬಾಧೆಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ಅವರು ಏನು ಮಾತಾಡ್ಸಿದ್ರೆ ಹೀಗೆ ಕಿರ್ಚ್ತೀರಾ ಅಂತ ಅಳೋದು ಅಥವಾ ಇನ್ನೊಂದು ಮತ್ತೊಂದು ಆಗ್ತಾ ಇರುತ್ತೆ. ಅದರ ಬದಲು ನಾವು ನಮ್ಮ ಮನಸ್ಸಿನ ಒಳಗಡೆ ಆ ಭಗವಂತನಿಗೆ ಒಪ್ಪಿಸ್ತಾ ಇದ್ರೆ, ಬೇಡಿದರೆ ನೊಡೆಯನ ಬೇಡುವೆ ಎನ್ನ ಬಡತನ ಭಿನ್ನಹ ಮಾಡುವೆ ಅಂತ ದಾಸರು ಹೇಳಿರೋ ಹಾಗೆ ನಮಗೇನ ಮನಸ್ಸಲ್ಲಿ ಕ್ಲೇಶ ಬಂದರೂ ಕೂಡ ಆ ಮಾಲೆಯನ್ನ ತೆಕ್ಕೊಂಡು ಜಪ ಮಾಡಿ ಮತ್ತೆ ಮಾಲೆ ಹಾಕೊಳ್ಳಿ. ಕನಿಷ್ಠ 28, 108 ಜಪ ನಿಮ್ಗೆ ಏನ್ ಬರುತ್ತೋ, ಶಿವನೋ ನಾರಾಯಣನೋ ಗೋವಿಂದನೋ ದುರ್ಗಾನೋ ಗಣಪತಿನೋ, ಈ ಜಪ ಆ ಜಪ ಅಂತ ಹೇಳಲ್ಲ, ಜಪ ಅಷ್ಟೇ. ಅದರಲ್ಲಿ ಹಿಂದೆ ಯಾವ ದೇವರ ಹೆಸರು ಬೇಕಾದ್ರೂ ನೀವು ಸೇರಿಸಬಹುದಾಗತ್ತೆ. ಆ ಜಪವನ್ನ ಮಾಡಿ ನೀವು ನಿಮ್ಮ ಮನಸ್ಸನ್ನ ತಹಬಂದಿಗೆ ತಂದ್ಕೊಳ್ಳೋಕ್ಕೆ ಒಂದು ಅನುಕೂಲ ಆಗುತ್ತೆ. ಅದರಿಂದ ಮನೆಯಲ್ಲಿ ನೆಗೆಟಿವಿಟಿ ದೂರ ಆಗ್ಬೇಕು ಅಂತಂದ್ರೆ ದಿನ ಜಪ ಮಾಡುವಂತ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರೂ ಒಂದು ಮಾಲೆ, ತುಳಸಿ ಮಾಲೆಯೋ ರುದ್ರಾಕ್ಷಿ ಮಾಲೆಯೋ ಅಥವಾ ಕರಿಮಣಿ ಮಾಲೆಯೋ ಅಥವಾ ಇವಾಗ ಕರಂಗುಲಿ ಅಂತ ಮಾಲೆ ಬರುತ್ತೆ, ಅದು ಯಾವುದೋ ಒಂದು ಮಾಲೆಯನ್ನ ಸದಾ ಕಾಲ ಕತ್ತಲ್ಲಿ ಧರಿಸ್ಕೊಳ್ಳೋದ್ರಿಂದ ನಾವು ಭಗವಂತನಿಗೆ ದಾಸರು ಅನ್ನೋದು ಅರ್ಥವಾಗುತ್ತೆ. ನಾವು ನಮ್ಮ ಯಜಮಾನ ಭಗವಂತ ಅನ್ನೋದು ನಾವು ನಮಗೆ ಬರುವಂತಹ ತೊಂದರೆಗಳಿಗೆ ಹೇಳೋದಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಸಂಕಷ್ಟ ನಿವಾರಣೆ ಆಗೋದಕ್ಕೆ ಇದಕ್ಕಿನ್ನ ಸಿಂಪಲ್ ಮಾರ್ಗ ಬೇಕಾ? ಯೋಚನೆ ಮಾಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.